ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲನೇದಾಗಿ ಕ್ಷಮಿಸಿಬಿಡಿ, ನಿನ್ನೆ ಶನಿವಾರ ಬೆಳಗ್ಗೆ ಎಂಟು ಗಂಟೆಗೆ ಬಿತ್ತರಗೊಳ್ಳಬೇಕಾಗಿದ್ದಂಥ ನಮ್ಮ ಸಂಚಿಕೆ ಹನ್ನೊಂದು ಗಂಟೆ ಅಂದರೆ ಮೂರು ಗಂಟೆ ವಿಳಂಬವಾಗಿ ಬಿತ್ತರಗೊಂಡಿದೆ. ಯಾವಾಗ ಎಂಟು ಗಂಟೆಗೆ ಸಂಚಿಕೆ ಬಿತ್ತರಗೊಳ್ಳಲಿಲ್ಲವೋ ಹಲವಾರು ಜನ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಇನ್ನಿಲ್ಲದ ಹಾಗೆ ಸಂದೇಶಗಳನ್ನು ರವಾನೆ ಮಾಡಲಿಕ್ಕೆ ಶುರು ಮಾಡಿದರು. ಏಕೆ ಬೆಳಗ್ಗೆ ನೀವು ಅಪ್ಲೋಡ್ ಮಾಡಿಲ್ಲ, ನಾವು ಕಾಯ್ತಾ ಇದ್ದೀವಿ ಅಂತ. ನನಗೆ ಒಂದು ಕಡೆ ಸಂತೋಷ, ಕಾಯ್ತಾರಲ್ಲ ಜನ, ಇಷ್ಟೊಂದು ಜನ ನಮ್ಮ ಸಂಚಿಕೆಗೆ ಕಾಯ್ತಾ ಇರ್ತಾರೆ ಅಂತ. ಇನ್ನೊಂದು ಕಡೆ ಗಿಲ್ಟು, ಅಪರಾಧಿ ಪ್ರಜ್ಞೆ, ಏನಪ್ಪ ನಾವು ಇಷ್ಟೆಲ್ಲ ಜನಕ್ಕಾದರೂ ನಾವು ಸರಿಯಾದ ಸಮಯಕ್ಕೆ ಕೊಡಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ. ಕ್ಯಾಮ್ರಾ ಎದುರುಗಡೆ ಕೂತಿರೋನು ನಾನೊಬ್ಬ, ಆದರೆ ನನ್ನ ಜೊತೆ ಕೆಲಸ ಮಾಡುವಂಥ ಸಹೋದ್ಯೋಗಿಗಳ ಸಂಖ್ಯೆ ದೊಡ್ಡದು. ಅದರಲ್ಲಿ ಕೆಲವೊಂದು ಸಲ ತಾಪತ್ರಯಗಳಾಗ್ತವೆ, ಅನಾರೋಗ್ಯ, ತಾಂತ್ರಿಕ ತೊಂದರೆ. ನನಗಿಂತ ಹೆಚ್ಚು ನಿಷ್ಠೆಯಿಂದ, ನನಗಿಂತ ಹೆಚ್ಚು ಬದ್ಧತೆಯಿಂದ ಕೆಲಸ ಮಾಡುವಂಥ ಸಹೋದ್ಯೋಗಿಗಳು ನನ್ನ ಜೊತೆ ಇದ್ದಾರೆ. ಅದು ನನಗೆ ನಿಜವಾಗಲೂ ನನ್ನ ಭಾಗ್ಯ ಅಂತ ಪರಿಭಾವಿಸ್ತೇನೆ. ಅದರ ಮಧ್ಯೆಯೂ ಶುಕ್ರವಾರ ರಾತ್ರಿ ನಮ್ಮ ವಿಡಿಯೋವನ್ನು ಸಂಕಲನ ಮಾಡುವಲ್ಲಿ ಸಾಧ್ಯ ಆಗಲಿಲ್ಲ, ತಾಂತ್ರಿಕವಾಗಿ ತೊಂದರೆ ಆಯಿತು. ಆದ್ದರಿಂದ ಶನಿವಾರದ ಬೆಳಗಿನ ಸಂಚಿಕೆ, ಅಂದರೆ ಮೂವರಿಗೆ ಭಾರತ ರತ್ನ ಬಂದಿರುವಂಥ ಸಂಚಿಕೆ ಏನು ಬಂತಲ್ಲ, ವಿಶ್ಲೇಷಣಾತ್ಮಕ ಸಂಚಿಕೆ, ಅದು ಒಂದು ಮೂರು ಗಂಟೆ ತಡ ಆಯಿತು. ತಮಗೆ ಗೊತ್ತಿರಲಿ, ನಮ್ಮ ಸಂಚಿಕೆಗಳು ನಿತ್ಯ ನಾಲ್ಕು ಕಂತುಗಳಲ್ಲಿ ಬರ್ತವೆ. ಬೆಳಗ್ಗೆ ಎಂಟು ಗಂಟೆಗೆ ಒಂದು ಬರುತ್ತೆ Ravindra Joshi creations ಲ್ಲಿ, ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ. ಅದಾದ ಮೇಲೆ ಹನ್ನೆರಡು ಗಂಟೆಗೆ Ravindra Joshi ಅನ್ನುವಂಥ ಚಾನಲ್ನಲ್ಲಿ ಬರುತ್ತೆ. ಅದಾದಮೇಲೆ ಎರಡು ಗಂಟೆಗೆ ಮೂರನೇ ಸಂಚಿಕೆ ಬರುತ್ತೆ. ಸಂಜೆ ಏಳು ಗಂಟೆಗೆ ನಾಲ್ಕನೇ ಸಂಚಿಕೆ ಬರುತ್ತೆ. ಒಂದು ದಿನಕ್ಕೆ ನಾಲ್ಕು ಸಂಚಿಕೆಗಳನ್ನು ನಾವು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಯಾವುದೇ ಊರಲ್ಲಿ ಇರಲಿ, ಯಾವುದೇ ಕಾಡಿನಲ್ಲಿರಲಿ, ಎಂಥ ಸಂದಿಗ್ಧ ಸ್ಥಿತಿ ಇದ್ದರೂ ಕೂಡ ಈ ನಮ್ಮ ವ್ಯವಸ್ಥೆ ಏನಿದೆ, ಸಮಯದ ಶಿಸ್ತು ಏನಿದೆ, ಅದನ್ನು ಪಾಲಿಸಿಕೊಂಡು ಬಂದಿದ್ದೀವಿ. ಕೆಲವೊಂದು ಸಾರಿ ಈ ರೀತಿ ಆಗಿಬಿಡುತ್ತೆ, ದಯವಿಟ್ಟು ಕ್ಷಮೆ ಇರಲಿ. ನಾನು ಗಂಗಾ ತಟಾಕದಲ್ಲಿರಲಿ ಅಥವಾ ಬಂಡೀಪುರದ ಕಾಡಿನಲ್ಲಿರಲಿ, ಅಯೋಧ್ಯೆಯಲ್ಲಿರಲಿ, ಎಲ್ಲಿಯೂ ಇದ್ದರೂ ಕೂಡ ಅರ್ಧ ಗಂಟೆ ಬಿಡುವು ಮಾಡಿಕೊಂಡು ನಾನು ನನ್ನ ಕೊಠಡಿಗೆ ತೆರಳಿ ಅಥವಾ ನಾನು ಎಲ್ಲಿದ್ದೇನೆ ಅದೇ ಜಾಗದಲ್ಲಿ ನನ್ನ ಬರಿ ಬಳಿ ಇರುವಂಥ ಸಲಕರಣೆಗಳನ್ನು ಜೋಡಿಸ್ಕೊಂಡು ಸಾಧ್ಯವಾದಷ್ಟು ನಿಷ್ಠೆಯಿಂದ ಸಂಚಿಕೆಗಳನ್ನ ಮಾಡುವ ಪ್ರಯತ್ನ ಮಾಡ್ತೀನಿ. ಏಕೆಂದರೆ ನನಗಾಗಿ ಸಹಸ್ರಾರು ಜನ ಕಾಯ್ತಾ ಇರ್ತಾರೆ ಅನ್ನುವಂಥ ಸತ್ಯ ನನಗೆ ಗೊತ್ತಿದೆ. ಇದು ಅಹಂಕಾರದಿಂದ ಹೇಳ್ತಾ ಇರೋ ಮಾತಲ್ಲ, ವಿನೀತವಾಗಿ ಹೇಳ್ತಾ ಇರುವಂಥ ಮಾತು. ಅದರ ಮಧ್ಯೆ ಕೆಲವೊಂದು ಸಲ ಹೀಗಾಗತ್ತೆ. ನನಗೆ ಆಗೋದು ಒಂದೇ ಒಂದು ಬೇಸರ ಏನಂದರೆ, ಬೇರೆ ಕಡೆ ಹೋದಾಗ ಹೆಚ್ಚು ಸಮಯವನ್ನು ಕೊಟ್ಟು ಅಧ್ಯಯನ ಮಾಡಿ ಹೇಗೆ ಹೇಳಬೇಕೋ ಹಾಗೆ ಪ್ರಸ್ತುತಪಡಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಅಸಮಾಧಾನ, ಅತೃಪ್ತಿ ಇರುತ್ತೆ ಅನ್ನೋದು ಬಿಟ್ಟರೆ ಸಮಯಕ್ಕೆ ಸರಿಯಾಗಿ ಸಂಚಿಕೆ ಬಂತಲ್ಲ ಅಂತ ಭಾಳ ಖುಷಿಯಾಗತ್ತೆ. ನಿಮಗೆ ಗೊತ್ತಿರಲಿ, ಕಳೆದ ಒಂದು ವಾರದಿಂದ, ಈಗ ಎರಡು ದಿವಸದಿಂದ ಸರಿ ಹೋಗಿದೆ, ಕಳೆದ ಒಂದು ವಾರ ಇಡೀ ದಿನ ನಾವು ಬಿಡುವಿಲ್ಲದ ಕಾರ್ಯಕ್ರಮದಲ್ಲಿದ್ದಾಗ ಬೆಳ್ಳಂಬೆಳಗು ಸಂಚಿಕೆಗಳನ್ನು ರೂಪಿಸಿದ್ದೀವಿ. ನನ್ನ ಸಹೋದ್ಯೋಗಿಗಳು ರಾತ್ರಿ ಎಲ್ಲ ಕೆಲಸ ಮಾಡಿದ್ದಾರೆ. ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ನನ್ನ ಕಣ್ಣುಗಳನ್ನ ನೋಡಿ ಯಾಕೆ ಇಷ್ಟು ಕೆಂಪಾಗಿದ್ದಾವೆ, ಅನಾರೋಗ್ಯವ ಅಂತ ಪ್ರಶ್ನೆ ಮಾಡಿದ್ದಾರೆ. ನನ್ನ ಕಣ್ಣಲ್ಲಿ ನೀರು ಬಂತು.
ಇಷ್ಟು ಆಲೋಚನೆ ಮಾಡಿ ನನ್ನ ಬಗ್ಗೆ ಇಷ್ಟು ಸಂವೇದನಾಶೀಲತೆಯನ್ನು ನನ್ನ ಈ ಕುಟುಂಬದ ಸದಸ್ಯರು ತೋರಿಸ್ತಾ ಇದ್ದಾರಲ್ಲ, ಇದು ನಿಜವಾಗಲೂ ದೇವರು ನನಗೆ ಕರುಣಿಸಿರುವಂಥ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇರಲಿ, ಈಗ ವಿಷಯಕ್ಕೆ ಬರೋಣ. ತೀರಾ ಖಾಸಗಿಯಾಗಿ ಮಾತಾಡೋದು ಬಹಳಷ್ಟು ಜನರಿಗೆ ಇಷ್ಟ ಆಗೋದಿಲ್ಲ. ಆದರೆ ನಿನ್ನೆ ವಿಳಂಬವಾಗಿದ್ದರ ಕುರಿತಾಗಿ ನಾನು ಕ್ಷಮೆ ಕೇಳಲೇಬೇಕಾಯ್ತು. ಏಕೆಂದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ನೋಡಿ, ಹತ್ತಾರು ಜನ ಈ ಪ್ರಶ್ನೆಯನ್ನು ಮಾಡಿದ್ದಾರೆ, ಯಾಕೆ ಇವತ್ತು ಸಂಚಿಕೆ ಬಂದಿಲ್ಲ ಅಂತ ಚಡಪಡಿಸಿಬಿಟ್ಟಿದ್ದಾರೆ. ಅಂದರೆ ಈ ಸಮಾಜದ ಬಗ್ಗೆ ತಾವೆಲ್ಲ ತೋರಿಸ್ತಾ ಇರುವಂಥ ಸಂವೇದನಾಶೀಲತೆ ಮತ್ತು ಸಮಾಜದ ಬಗ್ಗೆ ತಮಗಿರುವಂಥ ಕಳಕಳಿಯನ್ನು ಇದು ಬಿಂಬಿಸತ್ತೆ. ಇದು ಕಾ ಕಾಲ ವೃಥಾ ಕಾಲಹರಣ ಅಂತೂ ಖಂಡಿತ ಅಲ್ಲ. ಈ ಸಮಾಜ ಆರೋಗ್ಯಕರವಾಗಿರಲಿ, ಇಲ್ಲಿಯ ರಾಜಕೀಯ ಪರಿಸ್ಥಿತಿ ಸಮೃದ್ಧವಾಗಿರಲಿ, ದೇಶ ಸಮೃದ್ಧವಾಗಿ ಬೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಾವು ತೋರಿಸ್ತಾ ಇರುವಂಥ ಸಂಕಲ್ಪ ಮತ್ತು ಅದರ ಪ್ರತಿಫಲನವಾಗಿ ತಾವು ಅಭಿವ್ಯಕ್ತಿಸ್ತಾ ಇರುವಂಥ ಈ ಕಮೆಂಟ್ಗಳು. ನಾನು ಯಾವತ್ತೂ ನಾವು ಮಾತಾಡ್ತೀವಿ ಅಂತ ಹೇಳ್ತೀನಿ. ಮಾತಾಡ್ತೀವಿ ಅಂದರೆ ಈ ಕಡೆಯಿಂದ ನಾನು ಮಾತಾಡ್ತೀನಿ, ಆ ಕಡೆಯಿಂದ ನೀವು ಮಾತಾಡೋದಿಲ್ಲ, ಅದನ್ನು ನೀವು ಕಮೆಂಟ್ ಹಾಕಿರ್ತೀರಿ. ಎಷ್ಟೋ ವಿಷಯಗಳು ವಾಚ್ಯ ಆಗಬೇಕಾದಂಥ ಅಗತ್ಯ ಇರೋಲ್ಲ, ಅದು ಧ್ವನಿಯಾಗಲೇಬೇಕು ಅಂತ ಇಲ್ಲ. ನಾವು ಎಷ್ಟೋ ಸಲ ಎದುರಿಗಿಬ್ಬರು ಮಾತಾಡ್ತಾ ಇರ್ತೀವಿ, ಎದುರಿಗಿರೋರು ಮಾತಾಡ್ತಿರಲ್ಲ, ಮೌನವಾಗಿರ್ತಾರೆ, ಆದರೆ ಕಣ್ಣುಗಳಲ್ಲೇ ತಾವು ಹೇಳಬೇಕಾದದ್ದನ್ನು ಹೇಳ್ತಾ ಇರ್ತಾರೆ, ಅದನ್ನು ನಾವು ಗ್ರಹಿಸ್ತಾ ಇರ್ತೀವಿ. ನಾನು ತಾವು ಏನು ಆಲೋಚನೆ ಮಾಡ್ತಾ ಇದ್ದೀರಿ ಅಂತ ಇಲ್ಲಿ ಕುತ್ಕೊಂಡೆ ನಾನು ಊಹಿಸಬಲ್ಲೆ ತಾವು ಏನು ಅನ್ಕೋತೀರಿ ಅಂತ. ದೇವರು ನಮಗೆ ಕೊಟ್ಟಿರುವಂಥ ಶಕ್ತಿ ಮನುಷ್ಯರಿಗೆ ಅದು. ನಾವು ಒಟ್ಟಿಗೆ ಮಾತಾಡೋಣ ಅಂತ ಹೇಳಿದರೆ ನಾನು ಮಾತಾಡ್ತಾ ಇರ್ತೀನಿ, ಅದನ್ನು ತಾವು ಕೇಳಿಸ್ಕೋತೀರಿ, ತಮ್ಮ ಅಭಿಪ್ರಾಯವನ್ನು ಹಂಚ್ಕೋತೀರಿ. ಆ ಅಭಿಪ್ರಾಯವನ್ನು ಒಂದೂ ಬಿಡಲಾರದೆ ನಾನು ನಿರಂತರವಾಗಿ ನೋಡ್ತಾ ಇರ್ತೀನಿ. ಸಮಯದ ಅಭಾವ ಇರುತ್ತೆ, ಆದಷ್ಟು ಹೆಚ್ಚು ಹೆಚ್ಚು ಸ್ಪಂದಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಇನ್ನು ಮುಂದೆ ಸಂಚಿಕೆಗಳಲ್ಲಿ ವ್ಯತ್ಯಾಸ ಆಗೋದಿಲ್ಲ. ನಮಗಿರುವಂಥ ಒಂದೇ ಒಂದು ಸಮಸ್ಯೆ ಏನಂದರೆ, ನಮಗಿರುವಂಥ ಆರ್ಥಿಕ ಅಡಚಣೆಯ ಮಧ್ಯೆ ಹೆಚ್ಚು ಸಹೋದ್ಯೋಗಿಗಳನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲದೆ ಹೋದರೆ ಒಬ್ಬರು ರಜೆ ಹಾಕಿದಾಗ ಇನ್ನೊಬ್ಬರು ತೊಗೊಳ್ಳೋಣ ಅಂದರೆ ಅಷ್ಟು ಪ್ರತಿ ತಿಂಗಳು ಸಂಬಳಗಳನ್ನ ಕೊಡಬೇಕಾಗತ್ತೆ, ಅಷ್ಟು ಸಿಸ್ಟಮ್ಗಳನ್ನ ಖರೀದಿ ಮಾಡಬೇಕಾಗತ್ತೆ, ಇನ್ನಷ್ಟು ದೊಡ್ಡ ಆಫೀಸ್ ಮಾಡಬೇಕಾಗತ್ತೆ. ಅಂಥ ದೊಡ್ಡದಾದಂಥ ಎಸ್ಟಾಬ್ಲಿಷ್ಮೆಂಟ್ ಇಟ್ಕೊಂಡಿಲ್ಲ ನಾವು. ಭಾಳ ಪುಟ್ಟದಾದಂಥ ಸಂಕಲ್ಪ ದೊಡ್ಡದು, ಸೆಟಪ್ ಭಾಳ ಚಿಕ್ಕದಾದದ್ದು. ಇರಲಿ, ದೇವರಿದ್ದಾನೆ, ಮುಂದೆ ಮುಂದಿನ ದಿನಗಳಲ್ಲಿ ಎಲ್ಲವೂ ಸಾಧ್ಯ ಆಗಬಹುದು. ತಾವೆಲ್ಲ ನನ್ನ ಜೊತೆಗಿದ್ದೀರಿ, ಆಶೀರ್ವಾದ ಮಾಡ್ತಾ ಇದ್ದೀರಿ. ಈಗ ಒಬ್ಬ ಉಪದ್ವ್ಯಾಪಿಯ ಬಗ್ಗೆ ಈಗ ಮಾತಾಡ್ತಾ ಇದ್ದೀನಿ. ಉಪದ್ವ್ಯಾಪಿ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆಗಬೇಕು ಅಂತ ಆಶಿಸುವಂಥ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿ ಪ್ರಧಾನಮಂತ್ರಿ ಇರುವವರ ಜಾತಿಯ ಬಗ್ಗೆ ಮಾತಾಡ್ತಾನೆ ಮತ್ತು ವೃಥಾ ಆರೋಪ ಮಾಡ್ತಾರೆ ಅಂದರೆ ಎಷ್ಟರ ಮಟ್ಟಿಗೆ ಉಪದ್ವ್ಯಾಪ ಮಾಡ್ತಾ ಇರ್ಬೋದು, ಎಷ್ಟು ಬೇಜವಾಬ್ದಾರಿಯಿಂದ ನಡ್ಕೋತಾ ಇರ್ಬೋದು ಅನ್ನೋದನ್ನು ಆಲೋಚನೆ ಮಾಡಿ. ನಾವೊಂದು ಸಂಚಿಕೆ ಮಾಡುವಾಗ ಕೇವಲ ಒಂದೆರಡು ಲಕ್ಷ ಜನ ನೋಡೋದ್ರ ಬಗ್ಗೆ ಹತ್ತು ಸಲ ನಾವು ಕ್ರಾಸ್ ಚೆಕ್ ಮಾಡ್ತೀವಿ, ಎಲ್ಲಿ ತಪ್ಪು ಹೇಳ್ಬಿಡ್ತೀವಂತ. ಮೊನ್ನೆ ಸಂಗೀತ ಸೇವಾ ಮಮಧಾರಯಾಮಿ, ನೃತ್ಯ ಸೇವಾ ಮಮಧಾರಯಾಮಿ ಅಂತ ತಪ್ಪು ಹೇಳ್ಬಿಟ್ಟೆ ನಾನು. ಒಬ್ಬ ಓದುಗರು ನಮ್ಮ ವೀಕ್ಷಕರು ಹಾಕಿದ್ದಾರೆ, ಸನ್ ಸಂಗೀತ ಸೇವಾ ಮಮಧಾರಯಾಮಿ ಅಲ್ಲದು, ಸಂಗೀತ ಸೇವಾಂ ಅವಧಾರಯಾಮಿ, ಕೇಳಿಸಿಕೊಳ್ಳಿ, ಶ್ರುತಿ ಪಡಿಸ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಅಂತ ಬ ಕಮೆಂಟ್ ಹಾಕಿದ್ದಾರೆ.
ನೃತ್ಯ ಸೇವಾ ಅಮಧಾರಯಾಮಿ, ಮಮಧಾರಯಾಮಿ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಸಂಸ್ಕೃತ ಪಂಡಿತರು, ಘನಪಾಠಿಗಳೆಲ್ಲ ನಮ್ಮ ವಿಡಿಯೋ ನೋಡ್ತಾರೆ. ನಾವು ಎಚ್ಚರದಿಂದ ಇರ್ತೀವಿ. ಈತ ಪ್ರಧಾನಮಂತ್ರಿ ಆಗಬೇಕು ಅಂತ ಆಶಿಸುವ ಮನುಷ್ಯ ಒಬ್ಬ ಪ್ರಧಾನಮಂತ್ರಿ, ಈಗಿರುವಂಥ ಹಾಲಿ ಪ್ರಧಾನಮಂತ್ರಿಯ ಬಗ್ಗೆ ಜಾತಿಯ ಬಗ್ಗೆ ನಿಂದಿಸ್ತಾರೆ ಅಂತಂದ್ರೆ ಇವ್ರನ್ನ ನಾವು ಟೀಕಿಸದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವ್ರನ್ನ ನೀವು ಪಪ್ಪು ಪಪ್ಪು ಅಂತ ಕರಿತೀರಿ, ದಯವಿಟ್ಟು ಪಪ್ಪು ಅಂತ ಕರಿಬೇಡಿ. ದಡ್ರಿದ್ದವ್ರಿಗೆ, ಹೆಡ್ರಿದ್ದವ್ರಿಗೆ, ಮೂರ್ಖರಿದ್ದವ್ರಿಗೆ ನೀವು ಪಪ್ಪು ಅಂತ ಕರಿಬೇಕು. ಏನೂ ಜ್ಞಾನ ಇಲ್ಲ ಅಂತ. ಪರ್ಪಸ್ಫುಲಿ, ಉದ್ದೇಶಪೂರ್ವಕವಾಗಿ, ಉದ್ದೇಶ ಅಲ್ಲ, ದುರುದ್ದೇಶಪೂರ್ವಕವಾಗಿ ಒಬ್ಬ ವ್ಯಕ್ತಿ ಜಾತಿಯ ಕಾರ್ಡನ್ನು ಬಳಸ್ತಾರೆ ಅಂದ್ರೆ ಆತನನ್ನು ನೀವು ದುರುಳ ಅನ್ನಬೇಕು, ದುಷ್ಟ ಅನ್ಬೇಕು. ಮುಂಚಿನ ಕಾಲದಲ್ಲಿ ರಾಜರು ಇರ್ತಿದ್ರು. ರಾಜರು ತಾವೇನು ಮಾತಾಡಿದ್ರು ನಡೆದು ಬಿಡತ್ತೆ ಅಂತ, ಯಾರಾದರೂ ಅದ್ರ ವಿರುದ್ಧ ಮಾತಾಡಿದ್ರೆ ಅವ್ರನ್ನ ಗಲ್ಲಿಗೆ ಏರಿಸ್ತಿದ್ರು. ಇವತ್ತು ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಾ ಇರೋದು ಅದೇ. ರಾಹುಲ್ ಗಾಂಧಿ ಬೇಜವಾಬ್ದಾರಿಯಿಂದ ಮಾತಾಡ್ತಾರೆ, ಅವ್ರಿಗೆ ಯಾರು ಬುದ್ಧಿ ಹೇಳಲಿಕ್ಕೆ ಬರೋಲ್ಲ. ಬುದ್ಧಿ ಹೇಳಲಿಕ್ಕೆ ಯಾರಾದರೂ ಬಂದರೆ ನೀನು ಆರ್ ಎಸ್ ಎಸ್ ಅವರು ಅಂತ ಪಕ್ಷದಿಂದ ಅವ್ರನ್ನ ಬಹಿಷ್ಕರಿಸುವಂಥ ಮನಸ್ಥಿತಿಗೆ ಬಂದಿದ್ದಾರೆ. ಹಾಗಾದರೆ ರಾಹುಲ್ ಗಾಂಧಿ ಮಾಡಿದ ತಪ್ಪೇನು? ಬಹಳ ದೊಡ್ಡದಾದಂಥ ಪ್ರಮಾದವನ್ನು ಎಸಗಿದ್ದಾರೆ. ಇವ್ರ ಮೇಲೆ ಎಲ್ಲ ಕಡೆ ಕೇಸ್ ಹಾಕ್ಬೋದು. ಸ್ವತಃ ನರೇಂದ್ರ ಮೋದಿ ದೇಶದ ಎಲ್ಲ ಭಾಗಗಳಲ್ಲಿ ಕೇಸ್ ಹಾಕು ಅಂದ್ರೆ ಒಂದೇ ದಿವಸ ಲಕ್ಷಾಂತರ ಕೇಸ್ ಅವ್ರ ಮೇಲೆ ಬೀಳ್ತವೆ. ಏನಂತ? ನರೇಂದ್ರ ಮೋದಿ ಅವರು ಜಾತಿಯಲ್ಲಿ ಒ ಬಿ ಸಿ ಅಲ್ಲ ಅಂತ ಹೇಳ್ತಾರೆ. ಇವರು ಹುಟ್ಟಿನಿಂದ ಒ ಬಿ ಸಿ ಅಲ್ಲ, ಇವರು ಮುಖ್ಯಮಂತ್ರಿ ಆದ ಮೇಲೆ ಒ ಬಿ ಸಿಗೆ ಸೇರಿಸ್ಕೊಂಡವರು ಅಂತ. ಅಂದರೆ ತಾವು ಮುಖ್ಯಮಂತ್ರಿ ಆದ್ರಲ್ಲ ಗುಜರಾತ್ಗೆ, ಆವಾಗ ಇವರ ಜಾತಿಯನ್ನ ಒ ಬಿ ಸಿಗೆ ಸೇರಿಸಲಾಯಿತು ಅಂತ ಇವರ ಆರೋಪ ರಾಹುಲ್ ಗಾಂಧಿ ಅವ್ರದ್ದು. ನೋಡಿ ಯಾವ ರೀತಿ ಇದೆ ಇವ್ರಿಗೆ. ಇವ್ರಿಗೆ ಯಾರು ಹೇಳ್ಕೊಡ್ತಾರೋ ಅಥವಾ ಇವರೇ ಹಾಗೆ ಹೇಳ್ತಾರೋ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಯಾವಾಗಲೂ ಇವತ್ತು ಅವ್ರು ಬಳಸ್ತಾ ಇರೋದು ಒ ಬಿ ಸಿ ಕಾರ್ಡ್ ಬಳಸ್ತಾ ಇದ್ದಾರೆ. ಮೊನ್ನೆ ಸಂಸತ್ನಲ್ಲಿ ನರೇಂದ್ರ ಮೋದಿ ಹೇಳಿದ್ರು ಒ ಬಿ ಸಿಗೆ ನಮ್ಮಲ್ಲಿ ಪ್ರಾಧಾನ್ಯತೆ ಕೊಟ್ಟಿಲ್ಲ, ಒ ಬಿ ಸಿಗೆ ಪ್ರಾಧಾನ್ಯತೆ ಕೊಟ್ಟಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ನಾನೇ ಒಬ್ಬ ಸ್ವತಃ ಈ ದೇಶದ ಪ್ರಧಾನಮಂತ್ರಿ ಒ ಬಿ ಸಿ ಆಗಿದ್ದೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಅವ್ರಿಗೆ ಇ ಬಿ ಸಿ ಅಂತಾರೆ, ಒ ಬಿ ಸಿ ಅಲ್ಲ, ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸ್ ಅಂತವ್ರು. ತೇಲಿ ಜನಾಂಗಕ್ಕೆ ಸೇರಿದವರು. ತೇಲಿ ಅಂದ್ರೆ ತೇಲ್ ಅಂದರೆ ಎಣ್ಣೆ, ಎಣ್ಣೆಯನ್ನು ತೆಗೆಯೋರು ಅಂದರೆ ಗಾಣಿಗರು ಅಂತ ಹೇಳ್ತೇವೆ ನಾವು ಕರ್ನಾಟಕದಲ್ಲಿ. ಆ ಸಮಾಜಕ್ಕೆ ಸೇರಿದಂಥ ವ್ಯಕ್ತಿ ನರೇಂದ್ರ ಮೋದಿ ಅವರು. ಆ ಸಮಾಜಕ್ಕೆ ಸೇರಿದವ್ರಿಗೆ ಇವರು ಒ ಬಿ ಸಿ ಅಲ್ಲ, ಇ ಬಿ ಸಿ ಅಲ್ಲ ಅಂತ ಇವರು ಆರೋಪ ಮಾಡ್ತಾರೆ. ವಾಸ್ತವವಾಗಿರೋದೇನು ಅಂತ ಒಂದೇ ಒಂದು ನಿಮಿಷದಲ್ಲಿ ನಿಮ್ಗೆ ಮೊದಲು ಹೇಳ್ಬಿಡ್ತೇನೆ. ಮೊದಲನೇದಾಗಿ ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿ ಆಗಿದ್ದು ಯಾವಾಗ? ಅಕ್ಟೋಬರ್ ಎರಡು ಸಾವಿರದ ಒಂದರಲ್ಲಿ ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿ ಆಗ್ತಾರೆ. ಈ ಇದನ್ನು ಸೇರಿಸ್ತಾರಲ್ಲಿ ಒ ಬಿ ಸಿಗೆ, ಇ ಬಿ ಸಿಗೆ, ಎಸ್ ಸಿ, ಎಸ್ ಟಿ ಸೇರಿಸೋದು ಎರಡು ರೀತಿ ಇದೆ. ಒಂದು ರಾಜ್ಯದಿಂದ ಆಗುವಂಥದ್ದು, ಸಮಾಜ ಯಾವ ಸಮಾಜವನ್ನು ಯಾವ ವರ್ಗಕ್ಕೆ ಸೇರಿಸ್ಬೇಕು, ಯಾವ ಪ್ರವರ್ಗಕ್ಕೆ ಸೇರುವಂಥವ್ರು ಅಂತ ರಾಜ್ಯದ್ದೊಂದಿದೆ. ಎರಡನೇದು ಕೇಂದ್ರದವರು ಸೇರಿಸ್ತಾರೆ. ರಾಜ್ಯದವರು ಯಾವಾಗ ಸೇರಿಸಿದ್ರು ಇದನ್ನು? ಗುಜರಾತ್ ರಾಜ್ಯದಲ್ಲಿ ಯಾವಾಗ ತೇಲಿ ಸಮುದಾಯವನ್ನು ಇ ಬಿ ಸಿ ಅಂತ ಸೇರಿಸಲಾಯಿತು, ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ಅವರನ್ನು ಸೇರಿಸಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಗುಜರಾತ್ನಲ್ಲಿ ತೇಲಿ ಜನ ಸಮುದಾಯವನ್ನು ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಅಂತೇಳಿ ಸೇರಿಸಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಯಾವಾಗ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಆವಾಗ ಸೇರಿಸಿದ್ದು. ಇನ್ನು ಕೇಂದ್ರದಲ್ಲಿ ಇವರು ಮುಖ್ಯಮಂತ್ರಿ ಆದ್ಮೇಲೆ ಸೇರಿಸಿದ್ರು ಅಂತ ಯಾರಾದರೂ ಪರಿಭಾವಿಸಿದರೆ, ಹಾಗೆ ರಾಜ್ಯದವರು ಕೇಂದ್ರದಲ್ಲಿ ಆ ರೀತಿ ಸೇರಿಸ್ಲಿಕ್ಕೆ ಬರಲ್ಲ.
ಆದರೂ ಕೂಡ ಸೇರಿಸಿದ್ದಾರೆ. ಯಾವಾಗ ಸೇರಿದೆ ಅದು? ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಭಾಜಪಾ ಸರ್ಕಾರ ಇದ್ದಾಗ, ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಕೇಂದ್ರದವರು ತೇಲಿ ಸಮುದಾಯವನ್ನು ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಸೇರಿಸಿರುವಂಥದ್ದು. ಅಂದರೆ ಒಂದು ರಾಜ್ಯದಲ್ಲಿ ತೊಂಬತ್ನಾಲ್ಕರಲ್ಲಿ ಗುಜರಾತ್ ರಾಜ್ಯದಲ್ಲಿ, ಕೇಂದ್ರದಲ್ಲಿ ತೊಂಬತ್ತೊಂಬತ್ತರಲ್ಲಿ, ಎರಡೂ ಸಮುದಾಯವನ್ನು ಸೇರಿಸಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮುಖ್ಯಮಂತ್ರಿ ಆಗಿರಲಿಲ್ಲ. ಎರಡು ಸಾವಿರದ ಒಂದು ಅಕ್ಟೋಬರಲ್ಲಿ ಆಗಿರೋದು. ಅದಾಗಿ ಎರಡು ವರ್ಷಕ್ಕೆ, ಕೇಂದ್ರದಲ್ಲಿ ಕೂಡ ಆದಮೇಲೆ ಎರಡು ವರ್ಷಕ್ಕೆ ಆಗಿರೋದು. ಅವರು ಅವರೇನು ಆಶಿಸಿ ಇನ್ಫ್ಲೂಯೆನ್ಸ್ ಮಾಡಿ ಹೋಗಿ ಸೇರಿಸಿದ್ದಲ್ಲ. ಹೀಗಿರುವಾಗ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ, ಈ ದೇಶವನ್ನು ಆಳಬೇಕು ಅಂತ ಹೇಳ್ತಾ ಇರೋ ವ್ಯಕ್ತಿ, ಇಡೀ ಸಮುದಾಯದಲ್ಲಿ ತಾನೊಬ್ಬ ನಾಯಕ ಅಂತ ಹೇಳ್ಕೊಳ್ಳೋ ವ್ಯಕ್ತಿ ನರೇಂದ್ರ ಮೋದಿ ಅವ್ರ ಮೇಲೆ ಈತ ಒ ಬಿ ಸಿ ಅಲ್ಲ, ಈತ ತಾನೇ ಸೇರಿಸ್ಕೊಂಡಿರೋದು, ರಾಜಕೀಯವನ್ನು ಬಳಸ್ಕೊಂಡು ಅಂತ ಹೇಳ್ತಾರೆ. ಇವರು ಇವ್ ಇಂಥವರನ್ನು ಈ ದೇಶದಲ್ಲಿ ಇನ್ನೂ ರಾಜಕಾರಣದಲ್ಲಿ ಇರಲಿಕ್ಕೆ ನಾವು ಬಿಟ್ಟಿದ್ದೀವಲ್ಲ, ಅದಕ್ಕೆ ನನಗೆ ಅಚ್ಚರಿ ಆಗತ್ತೆ, ದಿಗ್ಭ್ರಮೆ ಆಗ್ತದೆ, ದಿಗ್ಭ್ರಾಂತನಾಗ್ತೇನೆ. ರಾಹುಲ್ ಗಾಂಧಿ ಅವರು ಇನ್ನೊಂದು ಮಾಡ್ತಾರೆ. ಇವರ ಮನಸ್ಥಿತಿ ಹೇಗಿದೆ ಅನ್ನೋದಕ್ಕೆ ನಾನು ಇವತ್ತು ಮಾತಾಡ್ ದಯವಿಟ್ಟು ರಾಹುಲ್ ಗಾಂಧಿ ಅವ್ರನ್ನ ದಡ್ಡ, ಮೂರ್ಖ, ಪಪ್ಪು ಅಂತ ಕರಿಬೇಡಿ. ಉದ್ದೇಶಪೂರ್ವಕವಾಗಿ ಮಾಡುವಂಥ ಕೆಲಸ ಇದು. ನಾವು ಮಾತ್ರ ಈ ದೇಶವನ್ನು ಆಳಬೇಕು, ಬಾಕಿ ಎಲ್ಲರೂ ಚಾಯ್ ಮಾರ್ಕೊಂಡಿರ್ಬೇಕು ಅಂತ ಮನಸ್ಥಿತಿ ಇದು, ನೆನ್ಪಿಟ್ಕೊಳ್ಳಿ. ಅಲ್ಲ, ಅದಕ್ಕೆ ತಕ್ಕ ಹಾಗೆ ತಾಳ ಹಾಕುವವರು, ಕುಣಿಯವರು ಯಾರು? ಕಾಂಗ್ರೆಸ್ಸಿನಲ್ಲಿರುವಂಥ ಉಳಿದ ಅವರ ವಿದೂಷಕ ಬಳಗ ಇದೆಯಲ್ಲ, ಗುಲಾಮ ಬಳಗ ಇದೆಯಲ್ಲ, ಅದು ಇದಕ್ಕೆ ತಕ್ಕ ಹಾಗೆ ನಡೆಯುತ್ತೆ. ಹಿಂದೊಂದು ಘಟನೆ ನಡೀತು. ಏನು, ಚುನಾವಣೆಯ ಸಂದರ್ಭದಲ್ಲಿ ಇವರು ಇದ್ದಕ್ಕಿದ್ದ ಹಾಗೆ ಚೌಕಿದಾರ್ ಚೋರೈ ಚೌಕಿದಾರ್ ಚೋರೈ ಅಂತ ಅನ್ಲಿಕ್ಕೆ ಶುರು ಮಾಡಿದರು. ಅವಾಗ ಕಾಂಗ್ರೆಸ್ಸಿನಲ್ಲಿದ್ದಂಥ ಹಿರಿಯರೆಲ್ಲ ಹೋಗಿ ಪಿ ಚಿದಂಬರಂ ಎದುರಿಗೆ ಹೇಳ್ತಾರೆ, ಏನಂತ, ದಯವಿಟ್ಟು ನೀವು ತುಂಬ ಹತ್ತಿರದಲ್ಲಿದ್ದೀರಿ, ನಿಮ್ಮ ಮಾತು ಕೇಳ್ತಾರೆ ರಾಹುಲ್ ಗಾಂಧಿ, ಹೋಗಿ ಅವ್ರಿಗೆ ಹೇಳಿ ಚೌಕಿದಾರ್ ಚೋರ ಅಂದ್ರೆ ಜನ ಒಪ್ಪಲ್ಲ ಇದಕ್ಕೆ, ರಫೇಲ್ ಹಗರಣದ ಬಗ್ಗೆ ಇನ್ನೂ ಯಾವುದೇ ತೀರ್ಮಾನ ಆಗಿಲ್ಲ, ಅದ್ರ ಬಗ್ಗೆ ಸುಮ್ಮ ಸುಮ್ಮನೆ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗತ್ತೆ, ನಮಗೆ ಮಿಸ್ ಮಿಸ್ಫೈರ್ ಆಗತ್ತೆ ಅದು ಅಂತ ಹೇಳಿ ಅಂತ. ಪಿ ಚಿದಂಬರಂ ಏನು ಹೇಳ್ತಾರೆ ಗೊತ್ತಾವಾಗ, ದಯವಿಟ್ಟು ನಾನು ಈ ಈ ಕೆಲಸವನ್ನು ನನಗೆ ಒಪ್ಪಿಸ್ಬೇಡಿ, ಯಾಕೆಂದರೆ ನಾನೇನಾದರೂ ಇದನ್ನ ಹೇಳಲಿಕ್ಕೆ ಹೋದರೆ ನನ್ನನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥ ಮನುಷ್ಯ ಆತ, ಆತ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇದು ನಡೆದಿರುವ ಘಟನೆ. ಮೊನ್ನೆ ಕಾರ್ತಿ ಚಿದಂಬರಂ, ಪಿ ಚಿದಂಬರಂ ಮಗ ಕಾರ್ತಿ ಚಿದಂಬರಂ ನರೇಂದ್ರ ಮೋದಿ ಬಗ್ಗೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಹೇಳಿದರು. ಅವ್ರ ಮೇಲೆ ಕೇಸ್ಗಳಿದಾವೆ, ಅದು ಬೇರೆ ವಿಚಾರ, ಬಟ್ ಹೇಳಿದ್ದನ್ನು ನಾನು ತಮ್ಮೆದುರು ಹೇಳ್ತಾ ಇರೋದು. ಈಗ ಕಾರ್ತಿ ಚಿದಂಬರಂಗೆ ಟಿಕೆಟ್ ಕೊಡೋದು ಅನುಮಾನ ಆಗಿದೆ. ಏಕೆಂದರೆ ಮೋದಿ ಪರವಾಗಿ ಮಾತಾಡಿದಾರೆ ಅಂದ್ರೆ ಏನೋ ಒಳಗಡೆ ವ್ಯವಹಾರ ನಡೀತಾ ಅಂತ ರಾಹುಲ್ ಗಾಂಧಿ ಅನ್ಕೋತಾರೆ. ಇನ್ನು ಜಾರ್ಖಂಡ್ನಲ್ಲಿ ನಡೆದಂಥ ಒಂದು ಸಣ್ಣ ಘಟನೆ ಅದೊಂದು ಹೇಳ್ಬಿಡ್ತೀನಿ. ಜಾರ್ಖಂಡ್ನಲ್ಲಿ ಒಂದು ನಾಯಿಯನ್ನು ಕರ್ಕೊಂಡು ಒಬ್ಬ ಕಾರ್ಯಕರ್ತ ಬರ್ತಾರೆ. ಪ್ಲೇಟ್ನಲ್ಲಿ ಬಿಸ್ಕೆಟ್ ಇರ್ತವೆ. ನಿಮ್ಗೆ ಅಸ್ಸಾಂದ ಕತೆ ಗೊತ್ತು, ಅದು ಮತ್ತೆ ಮತ್ತೆ ಹೇಳೋದಿಲ್ಲ ನಾನು. ಹಿಮಂತ ಬಿಸ್ವ ಶರ್ಮಾ ಅಂತ ನಾಯಿ ಬಿಸ್ಕೆಟ್ನ ಹಿಮಂತ ಬಿಸ್ವ ಶರ್ಮಾ ಕೊಟ್ಟರು, ಉಳಿದವರೆಲ್ಲ ತಿಂದರು. ಅಶೋಕ್ ಗೆಹ್ಲೋಟ್ ಕೂಡ ನಾಯಿ ಬಿಸ್ಕೆಟ್ ತಿಂದರು, ನಾಯಿಗೆ ಕೊಟ್ಟಂಥ ಬಿಸ್ಕೆಟ್ ನಾವು ತಿಂದರು. ಇವರು ಎದ್ದು ಬಂದರು, ಹಿಮಂತ ಬಿಸ್ವ ಶರ್ಮಾ ಅಸ್ಸಾಂ ಮುಖ್ಯಮಂತ್ರಿ. ಅಂಥದ್ದೇ ಇನ್ನೊಂದು ಘಟನೆ ನಡೆಯುತ್ತೆ ಜಾರ್ಖಂಡ್ನಲ್ಲಿ. ಇವರು ರ್ಯಾಲಿ ಹೋಗ್ತಾ ಇರ್ತಾರೆ, ಇದ್ದಕ್ಕಿದ್ದಾಗೆ ಒಂದು ನಾಯಿ ಬರುತ್ತೆ. ನಾಯಿ ಕಂಡ್ರೆ ಇನ್ನಿಲ್ಲದ ಪ್ರೇಮ ಇವರು, ಶ್ವಾನ ಪ್ರೇಮಿ.
ಬಿಸ್ಕೆಟ್ ತಿನ್ನಿಸ್ಲಿಕ್ಕೆ ಹೋಗ್ತಾರೆ. ಆತ ಬಿಸ್ಕೆ ಆ ನಾಯಿ ಬಿಸ್ಕೆಟ್ ತಿನ್ನೋದಿಲ್ಲ, ಅದ್ರ ಯಾರು ತಂದಿರ್ತಾರಲ್ಲ ಕಾರ್ಯಕರ್ತ, ನೀ ತಿನ್ನು ಅಂತ ಬಿಸ್ಕೆಟ್ ಕೊಡ್ತಾರೆ. ಅದಾದಮೇಲೆ ಮಿಸ್ಇಂಟರ್ಪ್ರಿಟೇಷನ್ ಮಾಡಿದರು, ಇಲ್ಲ ನಾಯಿ ಮಾಲೀಕನ ಬ ನಾಯಿಗೆ ಬಿಸ್ಕೆಟ್ ತಿನ್ನಿಸ್ಲಿ ಅಂತ ರಾಹುಲ್ ಗಾಂಧಿ ಕೊಡ್ಲಿಕ್ಕೆ ಹೋದರು ಅಂತ ಅದನ್ನು ಹೇಗಾದರೂ ಮಾಡಿ ಅದನ್ನ ಡ್ಯಾಮೇಜನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ನೋಡಿದರು. ಆದರೆ ಅದಕ್ಕೆ ರಾಹುಲ್ ಗಾಂಧಿ ಕೊಟ್ಟಂಥ ಸಬೂಬು ಏನಿದೆ, ಅದಕ್ಕೆ ಕೊಟ್ಟಂಥ ಕೌಂಟ್ರ್ ನೀವು ಕೇಳಬೇಕು. ಇವ್ರು ನಾಯಿ ಕೊಟ್ರ ನಾಯಿ ಬಿಸ್ಕೆಟ್ನ ಮತ್ತೆ ನಾಯಿ ಮಾಲೀಕಕ್ಕೆ ಕೊಟ್ಟು ನಾಯಿಗೆ ತಿನ್ನಿಸು ಅಂತ ಹೇಳಿದ್ರೆ ಅದೆಲ್ಲ ಬೇಡ, ನಾವು ಅದು ಡೀಪಾಗಿ ಹೋಗೋದು ಬೇಡ. ಆದ್ರೆ ಒಂದು ಮಾತು ಹೇಳ್ತಾರೆ, ನಾಯಿ ಕಂಡ್ರೆ ಇವ್ರಿಗೆ ಯಾಕೆಲ್ಲ ದ್ವೇಷ ಅಂತ ಕೇಳ್ತಾರೆ ಇವರು. ನಮಗೆ ನಾಯಿ ಬಗ್ಗೆ ದ್ವೇಷ ಅಲ್ಲ ಸ್ವಾಮಿ, ನಾವು ಶ್ವಾನ ಪ್ರೇಮಿಗಳೇ. ಜಗತ್ತಿನಲ್ಲಿರುವಂಥ ಚರಾಚರರನ್ನು ಪೂಜಿಸುವಂಥ ದೇಶ ನಮ್ಮದು ಹಿಂದೂಗಳದು. ಪಕ್ಷಿ ಪ್ರಾಣಿಗಳಷ್ಟೇ ಅಲ್ಲ, ನದಿಗಳನ್ನು ವೃಕ್ಷಗಳನ್ನು ಪ್ರೀತಿಸುವಂಥ ಭಕ್ತಿಯಿಂದ ಪೂಜಿಸುವಂಥ ಜನ ನಾವು. ತುಳಸಿ ಗಿಡ ಪೂಜೆ ಮಾಡಿ ಜೀವನ ಶುರು ಆಗೋದು ನಮ್ಮದು. ಸಂಧ್ಯಾ ವಂದನೆ ಮಾಡಿದ್ಮೇಲೆ ಅದು ನೀರು ತೊಗೊಂಡೋಗಿ ನಾವು ತುಳಸಿ ಗಿಡಕ್ಕೆ ಹಾಕೋದು. ಬೆಳಗ್ಗೆ ಎದ್ದು ಕೂಡ ಫಸ್ಟ್ ನೋಡೋದು ಅದೇ ನಾವು. ಇವ್ರು ಹೇಳೋದೇನೆಂದರೆ ನಿಮಗೆ ಶ್ವಾನದ ಬಗ್ಗೆ ನಿಮಗೆ ದ್ವೇಷ. ನಮ್ಮ ಪ್ರಶ್ನೆ ಅದಲ್ಲ ಸ್ವಾಮಿ, ನೀವು ಶ್ವಾನಕ್ಕೆ ಕೊಡಬೇಕಾದ ಬೆಲೆ ಮನುಷ್ಯರಿಗೆ ಕೊಡಿ ಅಂತ. ಮನುಷ್ಯರಿಗೂ ಕೂಡ ಬೆಲೆ ಇದೆ, ಕೇವಲ ಶ್ವಾನವನ್ನು ಪ್ರೀತಿಸೋದಲ್ಲ, ಮನುಷ್ಯನಿಗೆ ಗೌರವ ಕೊಡುವುದನ್ನು ಕಲೀರಿ ಅಂತ ರಾಹುಲ್ ಗಾಂಧಿಗೆ ಯಾರಾದರೂ ಹೇಳಬೇಕು. ಸಮಸ್ಯೆ ಏನಾಗಿದೆ, ರಾಹುಲ್ ಗಾಂಧಿಗೆ ಯಾರೂ ಹೇಳೋದಿಲ್ಲ, ಇಷ್ಟ ಬಂದಂಗೆ ಆಡ್ತಾರೆ. ಎಲ್ಲಿಯವರೆಗೆ ಹೋಗುತ್ತೆ ಎದುರು ಅದು ಉತ್ಕಟಾವಸ್ಥೆ ಏನು ಅಂತಂದರೆ, ಪ್ರಧಾನಮಂತ್ರಿಯ ಜಾತಿಯ ಬಗ್ಗೆ ಸುಳ್ಳು ಆರೋಪವನ್ನು ಮಾಡ್ತಾರೆ. ಈ ದೇಶದ ಜನ ನೋಡ್ಕೊಂಡು ಕೂಡ್ತಾರೆ. ಎಂಥ ದುರಂತ ನೋಡಿ. ಈಗ ವೈಂಡ್ ಅಪ್ ಮಾಡಿದಾರಂತೆ ಇವ್ರದ್ದು, ಎಂಥ ಡಿಸಾಸ್ಟರ್ ಆಗಿದೆ ಇವ್ರದ್ದು. ಎರಡನೇ ಸಲ ಭಾರತ್ ಜೋಡೋ ನ್ಯಾಯಯಾತ್ರೆ ಅಂದರೆ ಎಲ್ಲೆಲ್ಲಿ ಹೋಗ್ತಾರೆ. ಈಗ ಅಸ್ಸಾಂಗೆ ಹೋಗಿದ್ರು. ಅಸ್ಸಾಂಗೆ ಹೋದಂಥ ಸಂದರ್ಭದಲ್ಲಿ ಅಸ್ಸಾಂನಲ್ಲಿ ಇನ್ನಲ್ಲದ ಹಾಗೆ ಎಡವಟ್ಟು ಮಾಡ್ಕೊಂಡ್ರು. ಪಶ್ಚಿಮ ಬಂಗಾಳ ಹೋದರು, ಅಲ್ಲಿ ಎಡವಟ್ಟಾಯಿತು. ಕೊನೆಗೆ ಈಗ ವಾಪಸ್ ಡೆಲ್ಲಿಗೆ ಬಂದಿದ್ದಾರೆ. ಇದ್ದಕ್ಕಿಂದ ಹಾಗೆ ವೈಂಡ್ ಅಪ್ ಮಾಡಿದ್ದಾರೆ ಭಾರತ್ ಜೋಡೋ ನ್ಯಾಯಯಾತ್ರೆ. ಯಾಕೆ? ಪಕ್ಷದಿಂದ ಸುಮಾರು ಜನ ಬಿಟ್ಟು ಹೋಗ್ತಾರೆ ಅನ್ನುವಂಥ ಮಾಹಿತಿ ಬಂದಿದೆ. Mood of the nation survey ಬಂದಿದೆ. Mood of the nation survey ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆಂದರೆ ಮೂಡ್ ಆಫ್ the ನೇಷನ್ನೇ ಫಸ್ಟ್ ಬರುತ್ತೆ ಅಂತ ಮಾಡಿದ್ದೆ ನಾನು. ಟೈಮ್ಸ್ ನೌದು ಫಸ್ಟ್ ಬಂತು, ಅದಾದ್ಮೇಲೆ mood of the nation India ಟುಡೇದು ಬಂತು. ಇಂಡಿಯಾ ಟುಡೇ ಅವರು ಟುಡೇ ಅವರು ಡಿಸೆಂಬರ್ವರೆಗೂ ಮಾಡಿದ್ದಾರೆ. ಜನವರಿಯಲ್ಲಿ ಆದಂಥ ಬೆಳವಣಿಗೆಗಳನ್ನ ಅವ್ರು ಗಮನಿಸಿಲ್ಲ. ಅಷ್ಟಾಗಿಯೂ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಈ ದೇಶವನ್ನು ಆಳತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅನ್ನುವಂಥ ಮಾಹಿತಿ ಹೇಳಿದೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತೀನಿ, ಈಗ ಅದು ಬೇಡ, ವಿಷಯಾಂತರ ಆಗ್ಬಿಟ್ರೆ ಮತ್ತು ಸುದೀರ್ಘ ಆಗ್ಬಿಡುತ್ತೆ ಸಂಚಿಕೆ, ಅದು ಬೇಡ. ಆಯಿತಾ? ವಾಪಸ್ಸೀಗ ದಿಲ್ಲಿಗೆ ಬಂದು ಕೂತ್ಕೊಂಡಿದ್ದಾರೆ. ಯಾಕೆ ಅಂದರೆ, ಇಲ್ಲ ನಾನು ವ್ಯಾಲೆಂಟೈನ್ಸ್ ಡೇ ಆದಮೇಲೆ ಹೋಗಿ ಮತ್ತೆ ನಾನು ಭಾರತ್ ಜೋಡೋ ನ್ಯಾಯಯಾತ್ರೆ ಮಾಡ್ತೀನಿ. ಇಂಥವ್ರನ್ನ ಕಟ್ಕೊಂಡು ಕಾಂಗ್ರೆಸ್ನವರು ವಿಪಕ್ಷದವರು ಓಡಾಡ್ತಾ ಇದ್ದಾರಲ್ಲ, ಎಂಥ ದುರಂತದ ಸ್ಥಿತಿಯಲ್ಲಿದ್ದಾರೆ ವಿಪಕ್ಷದವರು ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.